ಪೂಜಾ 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 ಪೂಜಾ. ಅತ್ತೆ ಯಾಕವ ಯಾಕೆ ಇನ್ನು ಮನ್ಗಿದಿ? ಕಂಬಳಿನ ಹೊಸ್ಕೊಂಡಿದ್ದು ಹಂಗೆ ಮನ್ಗಿದ್ಯಾ? ಯಾಕೋ ಅತ್ತೆ ಒಂಥರ ಆಯ್ತು. ಅದೇ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ನ ಆರು ಗಂಟೆಗೆ ಎದ್ದಿ ಬೀದಿ ಕಸ ತೊಡೆದಂತ ಹೋದೆ, ಯಾಕೋ ತಲೆ ಸುತ್ತ ಬಂದ್ಬಿಡ್ತು, ಅದಕ್ಕೆ ಬಂದು ಮನೆ ಕಂಡೆ. ಹೇಳ್ಬೇಕಲ್ವಪ್ಪ ನೀನು ಸರಿ ಟೈಮ್ ಊಟ ಮಾಡಕ್ಕೆ ಅದಕ್ಕೆ ಕತ್ತಾಕು. ಗುರುವಾರ ಗುರುವಾರ ಊಟ ಬಿಟ್ರೆ ಇನ್ನೇನಾಯ್ತದ ನಿನಗೆ? ದೇವರು ಹೊಸ್ಕೊಂಡು ಮಾಡಿ ಅಂತ ಅಂದಿದ್ದದ ಹೇಳು ಮೇಕೆ. ಹೇಳು ಒಂಚೂರು ಏನಾರು ತಿನ್ನುವಂತೆ. ಅತ್ತೆ ಒಂದ್ಗಳು ಮನೆ ಕತ್ತಿಂದ ಅಡಿಯತ್ತೆ ಅಜ್ಜಿ ಇತ್ಕೋಯ್ತು ಬಾಗೆ ಮರು ಊರ್ಗೋಯ್ತು ಕಣವ ಎದ್ದೆ ಅಷ್ಟೊತ್ತಿಗೆ. ನೆನೆ ಹೋಗೋದು ಅನ್ಕೊಂಡಿದ್ರಲ್ಲ ಅದಕ್ಕೆ ಎದ್ದಿ ಹೋದ್ರು. ನೆನೆ ಕಳಿಸ್ನಿಲ್ವಲ್ಲ ಅಂದ್ಬಿಟ್ಟು ಇನ್ನು ಇವತ್ತು ಹುಡುಗಿಸ್ಕೊಂಡವ್ರು ಅಂದ್ಬಿಟ್ಟು ಎದ್ದೆ ಅಷ್ಟೊತ್ತಿಗೆ ನಾಷ್ಟಕ್ಕೂ ಇರ್ಲಿಲ್ಲ, ಆರು ಗಂಟೆ ಬಸ್ಗೆ ಹೋದ್ರು. ಸರಿ ಅತ್ತೆ, ಅತ್ತೆ ನಂಗಳು ಮನೆ ಕತ್ತೀನಿ, ಆಮೇಲೆ ಎದ್ದು ಏನಾದ್ರು ಮಾಡ್ತೀನಿ. ಅಯ್ಯೋ ನೀನು ಏನು ಮಾಡೋದು ಬೇಡ, ನಾನು ನಾಷ್ಟ ಮಾಡಿ ಕತ್ತಾರಿಯ ಎದಳು ಮಕ ತೊಳ್ಕೊಂಡು ಸ್ವಲ್ಪ ತಿನ್ನಿವಂತೆ. ಇಲ್ಲ ಕಣತ್ತೆ ಆಯ್ತಿಲ್ಲ ನನಗೆ. ನಡಿ ಮತ್ತೆ ಹಾಸ್ಪಿಟ್ಲ್ಗಾರು ಓಟ್ ಬರೋದ, ಹೋಗಿ ನೀವು ನಾಷ್ಟ ಮಾಡ್ಕೊಳ್ಳಿ, ಆಮೇಲೆ ಹೋಗಕ್ಕಾಯ್ತದೆ. ನೀವು ಹುಷಾರಿಲ್ಲರೆ ಮನೆ ಕಂಡ್ರೆ ನಂಗೆ ನಾಷ್ಟ ಸೇರದ. ಬಾ ಎದ್ದಿ ಮೊದಲು ಎದ್ದಿ ಒಂಚೂರು ಮಕ್ಕ ತೊಳ್ಕೊಂಡು ಒಂಚೂರು ನಾಷ್ಟ ಮಾಡ್ಕೊಂಡು ನಡಿ ಹೋಗೋದು ಹಾಸ್ಪಿಟ್ಲ್ಗೆ. ಮಾವು ಅಲ್ಲಿ ತಕೋಗದೆ ಬರ್ಲಿ. ಆಕಾಶ್ ಫೋನ್ ಮಾಡಿದ್ನಾ? ರಾತ್ರಿ ಮಾಡಿದ್ರು ಅಷ್ಟೇ, ಇವಾಗ ಮಾಡಿಲ್ಲ. ಸರಿ ಸರಿ ಆಯ್ತು ಇದಳೀಗ ಅತ್ತೇನ ಐದು ನಿಮಿಷ ಮನೆಗೆ. ಸರಿ ಆಯ್ತು, ಬೇಗ ಎದ್ ಬಾ, ನಾಷ್ಟ ಮಾಡ್ಕೊಂತ ಇಬ್ರು ಹೋಗ್ಬಿಟ್ಟು ಬರಕಾಯ್ತು ತೋರ್ಸ್ಕೊಂಡು. ಹ್ಞೂ ಆಯ್ತು ಅತ್ತೆ, ಸಾರಿ ಅತ್ತೆ, ಬೇಗ ಹೇಳೋಕ್ಕಾಗ್ಲಿಲ್ಲ, ಕೆಲಸ ನೀವೇ ಮಾಡಿದ್ರ. ಅಯ್ಯೋ ಪರವಾಗಿಲ್ಲ ಸುಮ್ಮನಿರವ, ಮೈ ಒಂಚೂರು ಬೆಚ್ಕದೆ ಕಣ್ಮಗ. ಮೊದಲು ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ಹೇಳಿಗ ನೀನು ಒಂಚೂರು ಹೇಳಿಲಿ, ಹೇಳು ಒಂಚೂರು ಮಕ ತೊಳ್ಕೊಂಡು ಒಂದೇ ಒಂಚೂರು ಊಟ ಮಾಡ್ಕೊಬಿಡು, ಓಟ್ ಬಂದ್ಬಿಡೋದು ನಡಿಯವ. ನನಗೆ ಹಿಂಗೆ ಹುಷಾರು ತಪ್ಪಿಂಗೆ ಮನೆ ಕಂಡ್ರೆ ಮನೇಲಿ ಬೇಜಾರಾಯ್ತದೆ. ಬವ್ವ ಮದ್ವೆ ಎದಳು ಎದಳು ಮಗ. ಅತ್ತೆ ಒಂದು ಐದು ನಿಮಿಷ ಮನೆ ಕತ್ತೀನಿ ಇರತ್ತೆ. ಇದೇ ಐದು ನಿಮಿಷ ಎದ್ದು ಬರಬೇಕು. ಹಾಂ ನಿನ್ನ ಕೆಲಸ ಮಾಡುವಂತಿದ್ದವ ನಾನು, ನಾನೇನೋ ಮಾಡ್ಕೊಳಕ್ಕಿವ, ನೀನು ಆರಾಮಾಗಿರು ಸಾಕು, ನೀನು ನೀನು ಟೆನ್ಷನ್ ತಗೊಳಕ್ ಹೋಗ್ಬೇಡ. ಮೈ ಎಲ್ಲ ಸುಡ್ತಾ ಕುಂತದೆ, ಎದ್ದು ಬೋವ ಒಂಚೂರ. ಹ್ಞೂ ಬರ್ತೀನಿ. ಇದೇ ಐದು ನಿಮಿಷ ಬೇಗ ಲುಚ್ಕೊಂಡು ಮಕ ತೊಳ್ಕೊ ಬರ್ಬೇಕು. ಅಷ್ಟಾಗಿ ತಟ್ಟೆ ಮಾಡುತ್ತೇನೆ ಈಗ. ಹ್ಞೂ ಆಯಿತು.
ಸೋಬಗ್ಯಾ ಸೋಬಗ್ಯಾ
ಏನ್ರಿ?
ಆಯ್ತಾ ನಾಷ್ಟ?
ಹ್ಞೂ ಆಗದೆ, ಕೈ ತೊಳ್ಕೊ ಬನ್ನಿ. ಮಕ ತೊಳ್ದಿದ್ದೀರಾ?
ಹ್ಞೂ ಎದ್ದು ಹೊಲ್ತಕ್ಕಿಂತ ಮುಂಚೆಗೆ ಮಗ ತೊಳ್ಕೊಂಡೆ ಕತೆ. ಹ್ಞೂ ಈಗ ಬರೀ ಊಟವೇ ಇಲ್ಲ ಪೂಜಾ
ಯಾಕೋ ಮನ್ಗಳ ಜೀವಕ್ಕಾಯ್ತಾರ ಅಂದ್ಬಿಟ್ಟು.
ಮನ್ಗಿದ್ದಾಳು. ಹ್ಞೂ ಸರಿ ಸರಿ, ಇರು ಇರು, ಹಾಕ ಬರುವೆ, ಮೊದಲು ಮಾತಾಡ್ಸ್ಕೊ ಬರ್ತೀನಿ.
ಹ್ಞೂ ಸರಿ ಆಯಿತು.
ಬಿಸಿನೀರು ಮಾಡ್ಕೊ ಒಂದು ಲೋಟವೇ.
ಹ್ಞೂ
ಪೂಜಾ
ಮಾವ
ಮನಿಕೋವ ಮನಿಕೋ, ಯಾಕೆ ಹುಷಾರಿಲ್ವಂತಲ್ಲ?
ಏನಿಲ್ಲ ಮಾವ, ಯಾಕೋ ಕಣೆ ತಲೆ ಸುತ್ತು ಒಂಥರ ಹೆಂಗೆ ಹೆಂಗೆ ಹೋಯ್ತದೆ ಕಣ್ಮವ. ವಾಂತಿನೂ ಮಾಡಿದೆ
ಸರಿ ಆಯಿತು, ಯಾವಾಗಿಂದ ಹೇಳ್ಬೇಕಲ್ವವ ನೀನು?
ಏನೋ ಸಂದೆಯಿಂದನೂ.
ಓ ಸರಿ ಬಿಡು, ನೀನು ಏನಾದ್ರು ಇದ್ರೆ ಹೇಳ್ಕವ. ಹ್ಞೂ ಯಾಕೆ ಆಕಾಶಂಗೆ ಹೇಳ್ಬೇಕಾ? ನಾವೇನು ಮನ್ಸಲ್ವಲ್ಲ, ಏನೇ ಇದ್ರು ಬೇ ಸಂಕೋಚ ಮಾಡ್ಕೊಬೇಡ್ದು. ಹಾಂ ಹೇಳ್ಕೊ. ನನ್ನ ಗಂಡ ನೋಡಿದ್ರೆ ಅಲ್ಲವನೇ, ನಾನು ಯಾರು ಕೊಟ್ಟು ಹೇಳ್ಕೊಳ್ಳೋಣ ಅಂತ ಯತ್ನೆ ಮಾಡಬೇಡ ನೀನು. ನಾನೇನು ಬೇರೆಯವನ ಸ್ವಂತ ಸ್ವಾದ್ರ ಮಾವ, ನಿಮ್ಮ ಮಾವನ್ಗೆ ಹೇಳ್ಕೊಳಕ್ಕೆ ನಿನಗೆ ಬೇಜಾರಿಲ್ಲ ನಿನಗೆ?
ಅಯ್ಯೋ ಹಂಗೇನಿಲ್ಲ ಮಾವ, ಏನಿಲ್ಲ ಕಂತೆ ಬಿಡಿ.
ನಡಿ ಮೊದಲು ಹಾಸ್ಪಿಟ್ಲ್ಗೆ ಹೋಗೋದ.
ಮಾವ ನಾಷ್ಟ ಮಾಡಿದ್ರಾ?
ಬಾ ಬಾ ಬಾ, ಮೊದಲು ಹಾಸ್ಪಿಟ್ಲ್ಗೆ ಹೊಟ್ಟು ಬಂದು ಆಮೇಲೆ ಮಾಡ್ತೀನಂತೆ.
ಮಾವ ನಾನು ಮಾಡಬೇಕು, ಮಾಡ್ಕೊತೀನಿ, ನೀವು ನಾಷ್ಟ ಮಾಡೋಗಿ.
ಇನ್ನೂ ನಾಷ್ಟ ಮಾಡಿಲ್ವಾ? ಲೇ ಸೋಬಗೆ ಸೋಬಗೆ,
ಅಯ್ಯೋ ಮಾವ ಅತ್ತೆ ಹಿಂಸೆ ಮಾಡ್ತು, ನಾನೇ ಆಮೇಲೆ ಮಾಡ್ತೀನಿ ಅಂದೆ ಮಾವ. ಏನ್ರಿ?
ಲೇ ಪೂಜಾ ಇನ್ನೂ ಊಟ ನಾಷ್ಟ ಮಾಡಿಲ್ವಂತಲ್ಲ, ಹಾಕೊಡ್ಬೇಕು ತಾನೆ?
ಅಯ್ಯೋ ಹೊಸಿ ಕೇಳ್ದ ಹೇಳ್ಸಿ ಹೇಳ್ಸಿ ಸಾಕಾಯ್ತು, ಈಗ ಎತ್ ಕೂತಾಳೆ ನಿಮ್ ನೋಡ್ಬಿಟ್ಟು.
ಬವ್ವ ಅದೇ ಮಕ ತೊಳ್ಕೊ ಬರ್ತೀನಿ, ಮಕ ತೊಳಿತೀನಿ ತಡ್ರತೆ ಮಾವಂಗ ಹಾಕೊಡೋಗಿ ಬನ್ನಿ, ನಾನು ಕರ್ಕೊ ಹೋಯ್ತೀನಿ ಕತೆ. ಬನ್ನಿ ಒಂಚೂರು ನಾಷ್ಟ ಮಾಡ್ಕೊಬಿಡಿ ನೀವು. ಬವ್ವ ಪೂಜಾ. ಹ್ಞೂ ಬರ್ತೀನಿ ಅತ್ತೆ.
ಸರಿ ಸರಿ, ಮೊದಲು ಕರ್ಕೊಂಡೋಗಿ, ನಾನೇ ಕರ್ಕೊಂಡೋಗಿ ತೋರ್ಸೋಣ, ನೀನು ತೋರಿಸಿ.
ಇಲ್ಲ ಬಿಡಿ, ಇಲ್ಲೇ ಕ್ಲಿನಿಕ್ಗೆ ಕರ್ಕೊಂಡೋಗಿ ತೋರಿಸ್ತೀನಿ ನೋಡೋದು ಏನಂದರು.
ಮೊದಲು ಕರ್ಕೊಂಡೋಗು, ನೆನೆ ಸಂದೆಯಿಂದ ಅಂತಲ್ಲ ನಿನ್ ಕುಟಿ ಹೇಳ್ತಿಲ್ವಾ?
ನೆನೆ ಸಂಜೆಯಿಂದ ಪೂಜಾ ನಮ್ಗೆ ಹೇಳ್ನಿಲ್ವಲ್ಲವ ಅಂದ್ರೆ ಲೈಟಾಗಿ ಸುತ್ತಿತ್ತು ತಲೆ ಅತ್ತೆ, ಅದಕ್ಕೆ ಏನಾದ್ರು ಸುದ್ದಿ ಅಂತ ಹೇಳೋದು ಅನ್ಕೊಂಡು ಮನೇಲಿ ಇಲ್ಲಿ ಇದ್ವಲ್ಲ, ಕುಯ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡ್ದೆ, ಎಲ್ಲ ಪಿತ್ತಕ್ಕೇನೋ ಹಂಗೆ ಆಯ್ತದೇನೋ ಅಂದ್ಬಿಟ್ಟು ಹೇಳ್ಬೇಕಲ್ವವ ನೀನು. ಏನಾರು ಇದ್ರುವೆ ಹಂಗೆ ಇದು ಮಾಡ್ಬಾರ್ದು, ನೀನು ಹೇಳ್ಬೇಕು, ಬಾಯ್ಬಿಟ್ಟು ಹೇಳಿರ್ತ ನಮ್ಗೆ ಅರ್ಥ ಆದದು ನೋಡಿ, ನಿಮ್ಮ ಮಾವ ನಮ್ಗೆ ಬೈತದೆ.
ಸರಿ ಸರಿ ಆಯಿತು, ಮೊದಲು ಹಾಸ್ಪಿಟ್ಲ್ ಕರ್ಕೊಂಡೋಗು, ಬೈಲು ಒಂಚೂರು ನಾಷ್ಟಕ್ಕೆ ಹಾಕೊಡು, ಪೂಜಂಗೆ ಕೊಡು ನಾಷ್ಟವ.
ಹ್ಞೂ ಸರಿ ಆಯಿತು ಬನ್ನಿ. ಹಲೋ.
ಆಯ್ತು ಚಿನ್ನಿ, ಗುಡ್ ಮಾರ್ನಿಂಗ್.
ಹ್ಞೂ ಗುಡ್ ಮಾರ್ನಿಂಗ್.
ಯಾಕೆ ನನ್ನ ಪುಟಣಿ ಯಾಕೋ ಒಂಥರ ಅದಲ್ಲ, ಏನು ಸಮಾಚಾರ?
ಏನಿಲ್ಲ ಆಕಾಶ್, ಯಾಕೋ ನೆನ್ನೆಯಿಂದನೂ ತಲೆ ಸುತ್ತುತ್ತೈತೆ ನನಗೆ. ಬೆಳಿಗ್ಗೆ ಒಂದು ಎರಡು ಸಲ ವಾಂತಿನೂ ಆಯಿತು.
ಹಾಂ ಏನಮ್ಮ, ಏನು ಗುಡ್ ಗುಡ್ ನ್ಯೂಸ್ ಕೊಡ್ತಿದ್ದೆ ಹೆಂಗೆ ನೀನು?
ಆಕಾಶ್ ನಿನ್ಗೆ ತಮಾಷೆ, ನಿನಗೆ ನನಗೆ ಎಷ್ಟು ಕಷ್ಟ ಅನ್ಭವಿಸ್ತೇನೆ ಅಂತ ನಿನ್ಗೇನು ಗೊತ್ತು?
ಅಯ್ಯೋ, ಈ ಸಮಯದಲ್ಲಿ ನನ್ನ ಪುಟಾಣಿ ಜೊತೆ ನಾನು ಇಲ್ವಲ್ಲಪ್ಪ, ಇಂಥ ಚಾನ್ಸ್ಗಳನ್ನ ಮಿಸ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ನಿನ್ನೇನು ಅನ್ಸ್ಕೊಂಡು ಕುಂತಿದ್ದೆ ಗೊತ್ತಾ?
ಅಯ್ಯೋ ನಿನ್ಗೊಂಥರ ಸುಮಾರ ನಿನಗೆ.
ಆಯಿತು, ಅಮ್ಮ ಇಲ್ಲ
ಅಮ್ಮ ಅತ್ತೆ ಅಲ್ಲಿ ಮಾವನ್ಗೆ ಊಟ ಹಾಕೋ ಕೊಡ್ತದೆ.
ಇನ್ನೂ ಹಾಸ್ಪಿಟ್ಲ್ ಕರ್ಕೊಂಡೋಗಿಲ್ವಾ? ಕೊಡು ಫೋನ.
ಅಯ್ಯೋ ಏ ಅತ್ತೆಗೆ ಹೇಳೇ ನಾನು ಈಗ ಹೇಳ್ದೆ, ಅದಕ್ಕೆ ಈಗ ಬಾ ಹೋಗದ ಹೋಗದಂತ ಪಾಪ ಅಷ್ಟೊಂದು ಹಿಂಸೆ ಮಾಡ್ತಾವ್ರೆ. ನನಗೆ ಎದಳಕ್ಕಾಗ್ದ ಹೊತ್ತಿಗೆ ಹಂಗೆ ಇದ್ದೀನಿ.
ಏನ ಅಷ್ಟೊಂದು ಸೀರಿಯಸ್ ಆಗಿದೆಯಾ?
ಸೀರಿಯಸ್ ಅಲ್ಲ ಆಕಾಶ್, ನನಗೆ ತಲೆ ಸುತ್ತದ, ನನಗೆ ಸುಮ್ಮನೆ ಕುತ್ಕೊಂಡು ನಿನ್ಗೊಂಥರ ಕಾಮಿಡಿ ನಿನಗೆ ಯಾವಾಗಲೂ.
ಅಮ್ಮನ ಫೋನ್ ಮಾಡಿ ಎಲ್ಲ ಕರ್ಕೊಂಡು ಹೋಗು ಅಂತ.
ಯಾಕೆ ಏನೋ ಮತ್ತೆ ಮಾವನ್ ಗೊತ್ತಿಲ್ಲ ಏನು, ಇವನೇ ಎಷ್ಟೊತ್ತಿನಲ್ಲೂ ನೋಡ್ಕೊಳ್ಳೋ ನಂಗೆ ಓರಾಗಾಡ್ತಾನೆ ಪಾಪ. ಅತ್ತೆ ಎಷ್ಟೊಂದು ಇದು ಮಾಡ್ತದೆ ಗೊತ್ತಾ, ನನ್ನ ಎಷ್ಟು ಕೇರ್ ಮಾಡ್ತದೆ. ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬೇಡ್ದು ಆಕಾಶ್, ನಿಜವಾಗ್ಲೂ ತುಂಬ ಕೇರ್ ಮಾಡ್ತದೆ ಅತ್ತೆ ಪಾಪ. ನನ್ನ ಅತ್ತೆಗೆ ಏಳನೇ ಎಲ್ಲ ಗಾಬರಿ ಆಯ್ತಾರೆ ಅಂದ್ಬಿಟ್ಟು ನನಗೆ ಸಂಜೆನೇ ಆಯ್ತಿತ್ತು, ನಾನು ರಾತ್ರಿನೇ ಹೋಗಿ ತೋರಿಸ್ಕೋಬೇಕಾಗಿತ್ತು. ಸರಿ ಆಗ್ಬೋದು ಬೆಳಿಗ್ಗೆ ಗಂಟೆ ಅನ್ಕೊಂಡು ಸುಮ್ಮನೆ ಅದೇ ನೈಟ್ ಎಲ್ಲ ಭಾಳ ವನವಾಸತ್ತದೆ ಗೊತ್ತಾ.
ಸರಿ ಸರಿ ಆಯಿತು, ಈಗ ಬೇಗ ಹೋಗಿ ಮತ್ತೆ ನೀನು ಹಾಸ್ಪಿಟ್ಲಿಗೆ.
ಹ್ಞೂ ಆಯಿತು ಹೋಯ್ತೀನಿ ಇವಾಗ ಮಕ ತೊಳಿ ಅಂತ ಅಂದದ್ದು.
ಸರಿ ಸರಿ ಆಯಿತು.
ಹಲೋ.
ಹಲೋ
ಹೇಳವ.
ಏನು ನನ್ನ ಹೆಂಡ್ತಿ ಹಿಂಗೆ ನೋಡ್ಕೊಳ್ಳೋದು? ನನ್ನ ಮಾ ನನ್ನ ಹೆಂಡ್ತಿಗೆ ಹುಷಾರಿಲ್ವಂತಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಂತ ಗೊತ್ತಾಯ್ತಿಲ್ವಾ?
ಹೇಳಲ್ಲಕಲ್ಲ ಮಗ, ಈಗ ಹೇಳ್ತಾ ಕುಂತವಳೆ. ಈಗ ರಾತ್ರಿಯಿಂದ ನಿಂಗೆ ಆಯ್ತಿತ್ತು ಅಂತ ಕುಂತವಳೆ ಕಣ್ ಮಗ. ಅಲ್ಲ ಅವಳು ಜೀವಕ್ಕಾಗೋದು ನನ್ಗೆ ಗೊತ್ತಾದದ್ಲೆ, ಹೇಳ್ಬೇಕಲ್ಲ ಬಾಯ್ಬಿಟ್ಟಿ.
ನಿಂಗೆ ಯಾಕತ್ ನೋಡ್ಕೊಳ್ಳೋದು ಹಾಕು ಸಸಯ್ಯ, ಏನು ನೋಡ್ಕೊತಾ ಇದೀಯ ಏನೋ? ಅಲ್ಲ, ಏನು ಜವಾಬ್ದಾರಿನೇ ಇಲ್ಲ ಕತ್ತ ಹಾಕು ನಿನಗೆ.
ಅಯ್ಯೋ ನನ್ನ ಮಗನೇ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ. ನನಗಿಂತ ನೋಡ್ಕೊತಾನೆ ಇವನು, ಹೊಸಿ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ, ಅದಕ್ಕೆ ಬಿಟ್ಬಿಟ್ಟು ಹೋಗಿರೋದು ಏನು ಸಂಪಾದನೆ ಮಾಡೋಕ್ಕೆ.
ಹಾಂ ಇರಲಿ, ಈಗ ಹೋಗಿ ಮೊದಲು ಕರ್ಕೊಂಡು ಹಾಸ್ಪಿಟ್ಲಿಗೆ ಅವನ್ನ ಅವಳನ್ನ. ಅಪ್ಪರ ಸುಸ್ತಾಗಿದ್ದಾಳ.
ಇಲ್ಲ ಹಂಗೇನಿಲ್ಲ ಕಲ, ಏನಂದ್ಲು?
ನಾವು ಹೊಗಳ್ತಿದ್ಲು ಕಣವ ಅತ್ತೆಯ, ನಮ್ಮ ಅತ್ತೆ ನಮ್ಮ ಅತ್ತೆಗೆ ನೋಡ್ಕೊಂಡಿಯ ನೀನು ಹಂಗೆ ಹಿಂಗೆ ಅಂತಿದ್ಲು. ನಾನು ಸುಮ್ಮನಾಗ ಅಂದೆ, ಯಾಕೆ ಕೇರ್ ಮಾಡ್ತಿಲ್ವ ಹಂಗೆ ಹಿಂಗೆ ಅಂತ. ಅದಕ್ಕೆ ನಮ್ಮ ಅತ್ತೆಗೂ ನೋಡ್ಕೊಂಡಿಯ ನೀನು ಹಂಗೆ ಹಿಂಗೆ ಅಂತ ಹೊಗಳ್ತಿದ್ಲು ನಿನ್ನ.
ಅಯ್ಯೋ ಏನು ಹೋಗೊಳ್ಳಿ ಅಂತ ಮಾಡೋಣಪ್ಪ, ನನ್ನ ಸೊಸೆಗೆ ನೋಡ್ಕೊಳ್ಳೋದು ನನ್ನ ಕರ್ತವ್ಯ ತಾನೇ. ಹೋಗ್ಲದು ಬೇಡ ಏನು ಬೇಡ ಕಣಪ್ಪ, ಅವಳು ಚೆನ್ನಾಗಿದ್ರೆ ಅಷ್ಟೇ ಸಾಕು.
ಹೆಂಗಾರೆ ಅಲ್ಲಿ ಬಿಡು, ಹ್ಞೂ ನಿನ್ನಂತ ಅತ್ತೆ ಪಡೆಯೋಕೆ ಅವಳು ಪುಣ್ಯ ಮಾಡಿದ್ಲು.
ಅಯ್ಯೋ ಹಂಗೆ ಯಾಕಂಗಂದಿಯೇ, ಅವಳಂತ ಸೊಸೆ ಪಡೆಯಕ್ಕೆ ನಾನೇ ಪುಣ್ಯ ಮಾಡಿದೆ ಅನ್ಕೋ.
ಹ್ಞೂ ಹೋ ಆಯಿತು ಬಿಡು, ಇಬ್ರಿಗೂ ಒಂದೊಂದ ಈಗ ನಿಮ್ಮ ನಿನಗೂ ನಿಮ್ಮ ಅತ್ತೆಗೂ ಆಮೇಲೆ ನಿನಗೂ ನಿನ್ನ ಸ್ವಾಸ್ಗೂ ಒಂದು ಪ್ರಶಸ್ತಿ ರೆಡಿ ಮಾಡಿಸ್ತೀನಿ, ಕೊಡ್ತೀನಿ ಇಬ್ರಿಗೂ.
ಓಲ ಬಾಯ್ ಮುಚ್ಕೊಂಡು ನೀನು ನಾನು ಕೊಟ್ಟು ಮಾತಾಡ್ಬೇಡ. ಮೂರು ದಿವಸ ಆಗದೆ ನನ್ನ ಮಗನೇ ಎರ್ತಿಗೆ ಮಾತ್ರ ಗಳ್ಗಳಿಗೂ ಫೋನ್ ಮಾಡ್ತೀಯೇ, ನನಗೊಂದು ಫೋನ್ ಮಾಡಿಯೇ ನೋಡು. ಆಗ್ಲಾರ ಒಂದು ಗಳ್ಗು ಬಿಟ್ಟು ಇರ್ತಿತ್ತಿಲ್ಲ ನನ್ನ ಮಗ. ಈಗ ನೋಡಿ ಎರ್ತಿ ಮಗಳು ಬಂದ ತಕ್ಷಣ ಯಾವ ಥರ ಆಡ್ತಿದ್ದಾನೋ ಅಂತ.
ಅಮ್ಮ ನಿನ್ನ ಶ್ವಾಸ ನಿಂತವೇ ಬಿಟ್ಬಿಟ್ಟು ಬಂದೀನಿ, ಇಲ್ಲಿಗೇನು ಕರ್ಕೊ ಬಂದಿದ್ದಾನ?
ಹ್ಞೂ ಆಯಿತು, ನಾಷ್ಟ ಮಾಡ್ದವ?
ಹ್ಞೂ ಮಾಡಿದೆ, ಈಗ ಡ್ಯೂಟಿಗೆ ಹೋಯ್ತಾವ್ನಿ.
ಸರಿ, ಹುಷಾರು ಕಣಪ್ಪ.
ಹ್ಞೂ ನಂದು ಹೆಂಗಾರ ಅಲ್ಲಿ ಮೊದಲು ನಾನು ಇರ್ತಿದ್ದು ಕರ್ಕೊಂಡೋಗಿ ತೋರ್ಸ್ರಪ್ಪ.
ಹ್ಞೂ ಸರಿ ಸರಿ ಆಯಿತು, ಕರ್ಕೊಂಡೋಗಿ ತೋರಿಸ್ತೀವಿ. ಹ್ಮ್, ನೀನು ಹುಷಾರು ಕಲ ಮಗ, ಹ್ಮ್, ಚೆನ್ನಾಗಿರು. ಫೋನ್ ಮಾಡಿದ ಅವಳಿಗೆ ಮಾತಾಡು, ಮಾ ಫೋನ್ ಮಾಡಿಬಿಟ್ಟು ಹೋಗು ಹಾಸ್ಪಿಟ್ಲಿಗೆ. ಏನು ಎದ್ದಳ್ದೇ ಇಲ್ಲ, ಏ ಹಿಂಸೆ ಮಾಡಿ ಮಾಡಿ ಏಳಿಸ್ದೆ ಹಂಗೆ ಮನ್ಗಳು ತಿರ್ಗೋಕಲ್ಲ ಮಗ, ಇನ್ನೂ ನಾಷ್ಟನೇ ಮಾಡಿಲ್ಲ.
ಹ್ಞೂ ಸರಿ ಬಿಡು, ಆಯಿತು, ಫೋನ್ ಮಾಡ್ತೀನಿ, ತಗೊಂಡೋಗು, ಊಟ ತಗೊಂಡೋಗಿ ಕೊಡು, ತಿನ್ಸು, ಮೊದಲು ಹಾಸ್ಪಿಟ್ಲ್ ಕರ್ಕೊಂಡೋಗಮ್ಮ.
ಸರಿ ಬಿಡು ಆಯಿತು.
ಯಾರ್ಲೇ?
ಆಕಾಶ.
ಕೊಡಿಲಿ ಕೊಡಿಲಿ, ಮಾತಾಡ್ತೀನಿ.
ಮಗ, ಅಪ್ಪಗೆ ಕೊಡ್ತೀನಿ ಮಾತಾಡು.
ಹ್ಞೂ ಕೊಡು. ಲೋ ಮಗ, ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿನಪ್ಪ, ನೀನು? ಹ್ಞೂ ನಾನು ಚೆನ್ನಾಗಿನಿಕಲ್ಲ. ಯಾವಾಗ ಬರೋದ್ಲ? ಮನೆಯೆಲ್ಲ ಬಿಕೋ ಅಂತದಕ್ಕಲ್ಲ ನೀನು ಇಲ್ದೋದಕ್ಕೆ. ಹೋಗು ಬಡಿಯದ್ನೇ, ಏನು ಸಂಪಾದನೆ ಮಾಡಿ ಕೊಡು ಅಂತ ಅಂದಿದ್ದು ನಾವು. ನಿಮ್ಮದಾಗೆ ಹೊಸ್ದಾಗಿ ಮದುವೆ ಆಗಿದ್ದೀರಿ, ಚೆನ್ನಾಗಿರ್ಲ ಅಂದರೆ ಹೋಗಿ ಹಿಂಗೆ ವನವಾಸ ತಗೊಂತಿದೆಯಲ್ಲ. ಹ್ಞೂ ಒಲಲವ್ ಅಪ್ಪ, ಸುಮ್ಮನಿರಪ್ಪ, ಆಯಿತು. ನನಗೆ ಇಷ್ಟಪಟ್ಟೆ ನಾನು ಈಗ ಇಷ್ಟಪಟ್ಟಿರೋ ಕೆಲಸ ಥರ ಮಾಡ್ತಾ ಇರೋದು. ಸುಮ್ಮನಿರು ನೀನು, ಹ್ಮ್, ಪದೇ ಪದೇ ಅದನ್ನೇ ಹೇಳ್ಬೇಡ ನೀನು. ಸರಿ ಬಿಡಪ್ಪ, ಆಯಿತು. ನಾಷ್ಟ ಮಾಡ್ದಾ? ಓ ಮಾಡಿದೆ. ನೀನು? ಇಲ್ಲ ಕಣಪ್ಪ, ಇನ್ನು ನಿಮ್ಮ ಅವ್ವ ಯಾವ ನಾಷ್ಟನೂ ಕೊಟ್ಟಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಹಸ್ಕೊಂಡು ಗಾಳಿ ಬಾಯ್ ಬಿಟ್ಕೊಂಡು ಕೂತವ್ರೆ.
ಅದು ಹೇಳ್ದೆ ನಾನು ಆಗಲೇ ಸುಮ್ಬಿಟ್ಬಿಟ್ಟು ಯಾರನ್ನಾರು ಕಟ್ಕೋ ಅಂತ. ನನ್ನ ಮಾತು ಕೇಳಿದ್ರು ನೀನು ಈಗ ಆರಾಮಾಗಿರ್ಬೋದಾಗಿತ್ತಾ? ಏನಂತಾರೆ ಮಾಮನ ಕೈಲಿ ಅದು ಹೆಂಗೆ ಅಂತ ಉಂಡಿಯ ಕಣೆ. ಓ ಎಲ್ಲ ನೋಡಪ್ಪ, ಈಗೇನು ಈಗಲೂ ಆಯ್ತೀನಿ.
ಅಯ್ಯೋ ಅಯ್ಯೋ, ರೆಡಿ ಆಗೋಣಕತ್ತೆ ನಿಮ್ಮ ಅಪ್ಪ ಮಾಡಪ್ಪ, ಈಗಲೂ ಏನು ಆಯ್ಕಿಲ್ಲ ನಕ್ಕಿಲ್ಲ ಕಣ, ಮದುವೆನೇ ಆಯ್ತಾನೆ ಕತೆ.
ಓ ಉರ್ಕೊಬಿಟ್ಲು ಕಲ ನಿಮ್ಮವ್ವ, ಉರ್ಕೊಬಿಟ್ಲು.
ಅಯ್ಯೋ ಅಯ್ಯೋ, ಮನ್ಮಥ ರಾಜನ್ಗೆ ಏನು ಕೊಡಕ್ಕೆ ಏನು ಕೀವಲ್ ನಿಂತವ್ರೆ, ಏನು ಹುರ್ಕೊಬಿಡ್ತೀನಿ ನಾನು.
ಆಯ್ತು ಇರಪ್ಪ, ಇವತ್ತು ಬರ್ತೀನಿ ಇರಪ್ಪ ರಾಜಕ್ಕೆ, ಬಂದಾಗೆಲ್ಲ ನೋಡಿ ಅವಸ್ಥೆ ಮಾಡ್ತೀನಿ. ಅಮ್ಮನ ಡೈವರ್ಸ್ ಕೊಡಿಸ್ತೀನಿ, ಸುಮ್ಕಿರು ಬರ್ತೀನಿ. <laughs> ಆಯಿತು ಕಣ್ಮಗ್ನೆ, ಆಯಿತು. ಫೋನ್ ಮಾಡ್ಬಿಟ್ಟು ಪೂಜನ್ ಹಂಗಂದ್ಲ ಎದ್ದಿ ನಾಷ್ಟ ಮಾಡು ಅಂದ್ಬಿಟ್ಟು ಮುಂಚೂರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಬರ್ತೀವಿ ಬೆಣ್ಣ. ಹಾಂ ಸರಿ ಆಯಿತು, ಹೇಳ್ತೀನಿ ಬಿಡು. ಬಾ ಸರಿ, ಮತ್ತೆ ಟೈಮ್ ಆಯಿತು, ಡ್ಯೂಟಿಗೆ ಹೋಯ್ತಾನೆ. ಬಾಯ್. ಹ್ಞೂ ಬಾಯ್ ಬಾಯ್ ಕಣಮ್ಮ, ಹುಷಾರು ಹುಷಾರು. ಹ್ಞೂ ಮಾಡ್ತೀವಿ ಹಾಸ್ಪಿಟ್ಲ್ಗೆ ಹೋಗಿ ಬಂದಮೇಲೆ ಡಾಕ್ಟ್ರ್ ಏನಾದ್ರು ಅಂದ್ಬಿಟ್ಟು. ಹಾಂ ಸರಿ ಸರಿ ಆಯ್ತು ಆಯ್ತು, ಮಾಡ್ತೀನಿ ಬಿಡು. ಸರಿ ಕಣಪ್ಪ, ಆಯಿತು, ಹುಷಾರು ಕಲ. ಹ್ಞೂ ಆಯ್ತಪ್ಪ, ಹುಷಾರಾಗಿ ಉನಿಕತ್, ನೀವು ಚೆನ್ನಾಗಿರಿ, ತಲೆ ಕೆಡ್ಸ್ಕೊಬೇಡಿ. ಅಜ್ಜಿ ಅಲ್ಲ, ಅಜ್ಜಿ ಬಾಕ್ಯಮ್ಮರು ಊರ್ಗ್ ಹೋಗೋದು ಕಣಪ್ಪ. ಫೋನ್ ಮಾಡ್ತೀನಿ ತಡ ಅವಳಿಗೆ. ನಾನು ನಾನು ಇರ್ತೀನಿ ನೋಡ್ಕೊಂತ ಹೇಳ್ಬಿಟ್ಟು ಬಂದ್ರೆ ಊರು ಸುತ್ತಾ ಇದ್ದಾಳೆ. ಅಯ್ಯೋ ಇವತ್ತು ಕರ್ಕ ಹೋಗೋದೆ ಬೆಳಿಗ್ಗೆ ಎದ್ದಿ ಕತೆ, ಬತ್ತದ ನಾಳೆಗೆ ಬಂದ್ಬಿಡ್ತದೆ ಕತೆ ಬಿಡು. ಸರಿ ಆಯ್ತಪ್ಪ, ಬಾಯ್ ಕಣಪ್ಪ. ಬಾಯ್ ಕಣ್ಮಗ್ನೆ, ಬಾಯ್ ಬಾಯ್ ಬಾಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.